ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂದ್ಕೊಳ್ತೀನಿ. ಸೊ ಕಾರಣಾಂತರಗಳಿಂದ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ಹೊಸ ವೀಡಿಯೋವನ್ನು ಅಪ್ಲೋಡ್ ಮಾಡಲು ಆಗಿರಲಿಲ್ಲ. ಸೊ ದಯವಿಟ್ಟು ಕ್ಷಮೆ ಇರಲಿ. ಇನ್ನು ಮುಂದೆ ಗದಗ ಹಾಗೂ ಸುತ್ತಮುತ್ತಲಿನ ಎಲ್ಲ ಜಿಲ್ಲೆಯ ಜಾಬ್ ಇನ್ಫಾರ್ಮೇಷನ್ಗಳನ್ನು ನನ್ನ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ದಯವಿಟ್ಟು ಮೊದಲು ಹೇಗೆ ಸಪೋರ್ಟ್ ಮಾಡ್ತಿದ್ರು ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಹೊಸ ಜಾಬ್ ಇನ್ಫಾರ್ಮೇಷನ್ ಶುರು ಮಾಡೋಣ. ಇವತ್ತಿನ ಒಂದು ಹೊಸ ಜಾಬ್ ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ಕಂಪನಿ ಹೆಸರು ಬಂದುಬಿಟ್ಟು ಚೈತನ್ಯ ಇಂಡಿಯಾ ಪಿನ್ ಕ್ರೇಡಿಟ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿ. ಈ ಒಂದು ಕಂಪನಿ ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲೆ ಹಾಗೂ ತಾಲೂಕುಗಳಲ್ಲಿ ಇದೆ. ಈ ಒಂದು ಕಂಪನಿಯಲ್ಲಿ ನೀವು ಜಾಬ್ ಮಾಡಬೇಕಂದ್ರೆ ಎಜುಕೇಷನ್ ಎಷ್ಟಾಗಿರಬೇಕು ಮತ್ತು ಏನೇನು ಸೌಲಭ್ಯಗಳು ಇವೆ ಮತ್ತು ಸ್ಯಾಲರಿ ಎಷ್ಟು ಅಂತ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಎಜುಕೇಷನ್ ಬಂದುಬಿಟ್ಟು SSLC ಮತ್ತು PUC ಅಥವಾ ಡಿಗ್ರಿ ಆಗಿದ್ದರೆ ನಡೆಯುತ್ತೆ. ಮತ್ತು ಈ ಒಂದು ಕಂಪನಿಯಲ್ಲಿ ನೀವು ಜಾಬ್ ಮಾಡಬೇಕಂದ್ರೆ ಸೊ ನಿಮ್ಮ ಹತ್ರ ಬೈಕ್ ಮತ್ತು ಡ್ರೈವಿಂಗ್ ಲೈಸೆನ್ಸ್ ಹಾಗೂ ಸ್ಮಾರ್ಟ್ಫೋನ್ ಕೂಡ ಇರಲೇಬೇಕು. ಈ ಒಂದು ಕಂಪನಿಯಲ್ಲಿ ನೀವು ಕೆಲಸ ಮಾಡಬೇಕಂದ್ರೆ ನಿಮಗೆ ವಯಸ್ಸು ಬಂದುಬಿಟ್ಟು 18ರಿಂದ 28 ವಯಸ್ಸಿನ ಒಳಗಡೆ ಇರಬೇಕು. ಈ ಒಂದು ಕಂಪನಿಯಲ್ಲಿ ನಿಮಗೆ ಸ್ಯಾಲರಿ ಬಂದುಬಿಟ್ಟು ₹14,950 ಇರ್ತದೆ. ಹಾಗೂ ESI, PF ಮತ್ತು ಇನ್ಸೂರೆನ್ಸ್, ಹಾಗೆ ಮತ್ತು ನಿಮಗೆ ಪ್ರಮೋಷನ್ ಕೂಡ ಇರುತ್ತೆ. ಮತ್ತು ಪೆಟ್ರೋಲ್ ಅಲೌನ್ಸ್ ಕೂಡ ಕೊಡ್ತಾರೆ. ಮತ್ತು ಒಂದು ಸಿಮ್ ಕಾರ್ಡ್ ಕೂಡ ನಿಮಗೆ ಕೊಡ್ತಾ ಇದ್ದಾರೆ ಈ ಕಂಪ್ನಿಯವರು. ಅದೇ ರೀತಿ ನಿಮಗೆ ರಜೆ ಬಂದುಬಿಟ್ಟು ಸೆಕೆಂಡ್ ಸ್ಯಾಟರ್ಡೆ ಮತ್ತು ಫೋರ್ತ್ ಸ್ಯಾಟರ್ಡೆ ಹಾಗೂ ಸಂಡೇ ಮತ್ತು ಎಲ್ಲ ನ್ಯಾಷನಲ್ ಗೌರ್ಮೆಂಟ್ ಹಾಲಿಡೇಸ್ ಆ ದಿನ ನಿಮಗೆ ರಜೆ ಇರುತ್ತದೆ. ಈ ಒಂದು ಕೆಲಸಕ್ಕೆ ಪುರುಷರು ಮತ್ತು ಮಹಿಳೆಯರು ಬೇಕಾಗಿದ್ದಾರೆ. ಈ ಒಂದು ಕಂಪನಿಯಲ್ಲಿ ಪ್ರೆಸೆಂಟಾಗಿ ಶಿರಹಟ್ಟಿ ಹಾಗೂ ಮುಂಡರಗಿ ಮತ್ತು ಬೆಟಗೇರಿಯಲ್ಲಿ ಕೆಲಸ ಮಾಡಲು ಯುವಕ ಯುವತಿಯರು ಬೇಕಾಗಿದ್ದಾರೆ. ಕೆಲಸ ಏನಪ್ಪ ಅಂದರೆ, ಈ ಒಂದು ಕಂಪನಿಯಿಂದ ಮಹಿಳೆಯರಿಗೆ ಹಾಗೂ ಸಣ್ಣ ಉದ್ಯಮಿದಾರರಿಗೆ ಲೋನನ್ನು ಪ್ರೊವೈಡ್ ಮಾಡಬೇಕು. ಅದೇ ರೀತಿ ಅದನ್ನು ಕಲೆಕ್ಷನ್ ಕೂಡ ನೀವೇ ಮಾಡಬೇಕಾಗುತ್ತೆ. ಕಂಪನಿಯ ಟೈಮಿಂಗ್ ಬಂದುಬಿಟ್ಟು ಬೆಳಗ್ಗೆ 6:50ರಿಂದ ಸಾಯಂಕಾಲ 6 ಗಂಟೆವರೆಗೂ ನಿಮ್ಮ ಒಂದು ಕಂಪನಿಯ ವರ್ಕಿಂಗ್ ಅವರ್ಸ್ ಆಗಿರುತ್ತದೆ. ಸೊ ನೀವು ಕೂಡ ಇಂಟರ್ವ್ಯೂ ಅಟೆಂಡ್ ಮಾಡೋ ಹಾಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಕಂಪನಿಯ ಡೀಟೇಲ್ಸ್ ಹಾಗೂ ಮ್ಯಾನೇಜರ್ ಮೊಬೈಲ್ ನಂಬರ್ ಮತ್ತು HR phone number ಕೂಡ ಕೊಟ್ಟಿರ್ತೀನಿ. ಸೊ ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮ ಚಾನಲ್ನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಜಾಬ್ ಇನ್ಫಾರ್ಮೇಷನನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.